ಸ್ನೇಹಿತರೆ ನಮಸ್ಕಾರ, ತಮ್ಮೆಲ್ಲರಿಗೂ Prathap Doddapalya YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ತಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಕೊಳ್ಳೋದು ಕಷ್ಟ. ಅದೆಷ್ಟೋ ಬಾರಿ ಮನಸ್ಸು ನಮ್ಮ ನಿಯಂತ್ರಣ ತಪ್ಪುತ್ತೆ, ಇಲ್ಲದ ಆಲೋಚನೆಗಳನ್ನು ಮಾಡ್ತಾ ಗೊಂದಲಗಳನ್ನು ಸೃಷ್ಟಿಸಿಬಿಡುತ್ತೆ. ಅದು ಎಷ್ಟು ಚಂಚಲವಾಗಿರುತ್ತೆ ಅಷ್ಟೇ ವೇಗವಾಗಿ ದಿಕ್ಕು ದೆಸೆ ಇಲ್ಲದೆ ನಾನಾ ದಾರಿಯಲ್ಲಿ ಸಾಗಿ ಇಲ್ಲ ಸಲ್ಲದ ವಿಚಾರಗಳನ್ನು ತುಂಬಿಕೊಂಡು ಬಿಡುತ್ತೆ. ಬೇಡವಾದ ವಿಷಯಗಳು ನಮ್ಮ ಜೀವನದ ನೆಮ್ಮದಿಯನ್ನು ಕೆಡಿಸ್ಬಿಡುತ್ತೆ. ಅದಕ್ಕೆ ತಿಳಿದವರು ಹೇಳ್ತಾರೆ, ಮನಸ್ಸು ಮಂಗನ ಹಾಗೆ ಎಂದು. ಸ್ನೇಹಿತರೆ, ಸುಖ ಜೀವನವನ್ನು ಸಾಗಿಸಲು ಮನಸ್ಸಿನ ನಿಯಂತ್ರಣ ಬಹುಮುಖ್ಯ. ಬನ್ನಿ, ಈ ವಿಡಿಯೋದಲ್ಲಿ ಮನಸ್ಸನ್ನು ಹೇಗೆ ನಿಯಂತ್ರಣದಲ್ಲಿಟ್ಟುಕೊಳ್ಳುವುದು ಎಂಬುದನ್ನು ತಿಳಿಯೋಣ. ಅದಕ್ಕೂ ಮುಂಚೆ ಇದುವರೆಗೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ತಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡಿ ಹಾಗೂ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಸ್ನೇಹಿತರೆ, ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ತಮ್ಮಲ್ಲೊಂದು ನಿವೇದನೆ, ವಿಡಿಯೋವನ್ನು ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಆಗ ವಿಡಿಯೋದಲ್ಲಿರುವ ಮೆಸೇಜ್ ಏನೆಂದು ನಿಮಗೆ ತಿಳಿಯುತ್ತೆ. ಸ್ನೇಹಿತರೆ, ಒಬ್ಬ ವ್ಯಕ್ತಿ ಯಾವಾಗಲೂ ದುಃಖ ಮತ್ತು ಖಿನ್ನತೆಯಿಂದ ಬಳಲುತ್ತಾ ಇರ್ತಾನೆ. ಒಂದು ದಿನ ತನ್ನಲ್ಲಿರುವ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಒಬ್ಬ ಸ್ವಾಮೀಜಿಯ ಬಳಿಗೆ ಬರುತ್ತಾನೆ. ಸ್ವಾಮೀಜಿಯು ಪರಿಹಾರ ಕೊಡುತ್ತಾರೆಂಬ ನಂಬಿಕೆ ಆತನದು. ಗುರುಗಳೇ, ನನ್ನ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಲು ಆಗುತ್ತಿಲ್ಲ. ಇದರಿಂದಾಗಿ ನನಗೆ ಕೆಟ್ಟ ಆಲೋಚನೆಗಳು ಬಂದು ನನ್ನ ನೆಮ್ಮದಿಯನ್ನು ಹಾಳು ಮಾಡಿಬಿಡುತ್ತವೆ. ದಯಮಾಡಿ ಇದರಿಂದ ಹೊರಬರಲು ಸಲಹೆಯನ್ನು ನೀಡಿ ಆಶೀರ್ವದಿಸಬೇಕೆಂದು ಕೇಳಿಕೊಳ್ಳುತ್ತಾನೆ. ಗುರುಗಳು ಆತನನ್ನು ಒಂದು ಕೊಳದ ಬಳಿಗೆ ಕರೆದುಕೊಂಡು ಬಂದರು. ಕೊಳದಲ್ಲಿ ಕೆಲವರು ಹಸು, ಕರು, ಎಮ್ಮೆಗಳನ್ನು ತೊಳೆಯುತ್ತಿದ್ದರು. ಇದರಿಂದಾಗಿ ನೀರು ಮಣ್ಣಿನಿಂದ ಕೂಡಿತ್ತು. ನೀನು ಆಗ ಗುರುಗಳು ಆತನಿಗೆ, ನೀನು ನೀರಿನ ತಳವನ್ನು ನೋಡು ಎಂದು ಕೇಳುತ್ತಾರೆ. ಗುರುಗಳೇ, ಈ ಕೊಳದಲ್ಲಿ ತಳವನ್ನು ನೋಡಲು ಸಾಧ್ಯವಾಗುತ್ತಿಲ್ಲ ಎಂದು ಉತ್ತರಿಸುತ್ತಾನೆ. ಆಗ ಗುರುಗಳು, ಹಾಗಾದರೆ ಇನ್ನೂ ಸ್ವಲ್ಪ ಮುಂದೆ ಹೋಗಿ ನೋಡು ಎಂದು ಹೇಳುತ್ತಾರೆ. ಆಗಲೂ ಸಹ ತಳವನ್ನು ನೋಡಲು ಸಾಧ್ಯವಾಗುವುದಿಲ್ಲ. ನೀರಿನ ಒಳಗೆ ಹೋಗಿ ನೋಡುತ್ತಾನೆ, ಆಗಲೂ ಅವನಿಗೆ ತಳ ಕಾಣುವುದಿಲ್ಲ. ಆಗ ಆತನಿಗೆ ತುಂಬ ನಿರಾಸೆ ಉಂಟಾಗಿ, ನನಗೆ ಕಾಣುತ್ತಿಲ್ಲ ಗುರುಗಳೇ ಎಂದು ಹೇಳ್ತಾನೆ. ಆಗ ಗುರುಗಳು ಆತನನ್ನು ತನ್ನ ಬಳಿಗೆ ಬಂದು ಕೂರಲು ಹೇಳ್ತಾರೆ. ಸ್ವಲ್ಪ ಕಾಲ ಇಬ್ಬರು ಕಾಮಾಗಿ ಕುಳಿತುಕೊಳ್ಳುತ್ತಾರೆ. ಕ್ರಮೇಣ ಕೊಳಕ್ಕೆ ಜನರು ಬರುವುದು ನಿಲ್ಲುತ್ತದೆ. ನಿಧಾನವಾಗಿ ಕೊಳದ ಮೇಲ್ಭಾಗದಲ್ಲಿದ್ದ ಮಣ್ಣು ತಳಕ್ಕೆ ಸೇರಲು ಪ್ರಾರಂಭವಾಗಿ ಕ್ರಮೇಣ ಕೊಳವು ಕ್ಲಿಯರ್ ಆಗಿ ನೀರಿನ ಬಣ್ಣವು ಬದಲಾಗುತ್ತದೆ. ಗುರುಗಳು ಎದ್ದು ನಿಂತು, ಆಗ ನೀನು ಕೊಳದ ಬಳಿಗೆ ಹೋಗಿ ತಳವನ್ನು ನೋಡು ಎಂದು ಹೇಳಿದಾಗ ಅದರಂತೆ ಆ ವ್ಯಕ್ತಿಯು ಕೊಳದ ಬಳಿಗೆ ಬಂದಾಗ ಆತನಿಗೆ ತಳವು ಕಾಣಿಸುತ್ತದೆ. ಗುರುಗಳೇ, ನನ್ನಿಂದ ಈಗ ಚೆನ್ನಾಗಿ ತಳವು ಕಾಣಿಸುತ್ತಿದೆ. ಇಲ್ಲಿ ಕೆಲವು ಮೀನುಗಳು ಈಜಾಡುವುದು ಸಹ ಕಾಣಿಸುತ್ತಿದೆ ಎಂದು ಹೇಳುತ್ತಾನೆ. ನೋಡು, ನೀನು ನಿನ್ನ ಕೆಟ್ಟ ಆಲೋಚನೆಗಳು ಇಲ್ಲ ಸಲ್ಲದ ವಿಚಾರಗಳನ್ನು ತಡೆಯಲು ಪ್ರಯತ್ನಿಸಿದಾಗ ಹೇಗೆ ನೀರು ಮಣ್ಣಿನಿಂದ ಬೆರೆತಾಗ ತಿಳಿಯಾಗಿ ಕಾಣುವುದಿಲ್ಲವೋ ಹಾಗೆ ನಿನ್ನ ಮನಸ್ಸು ಸಹ ತಿಳಿಯಾಗುವುದಿಲ್ಲ.
ನೀನು ಎಷ್ಟೇ ಪ್ರಯತ್ನಿಸಿದರೂ ನಿನ್ನಲ್ಲಿ ಬರುವ ಕೆಟ್ಟ ಆಲೋಚನೆಗಳನ್ನು ತಡೆಯುವುದು ದುಸ್ಸಾಹಸವಾಗಿ ಅವುಗಳು ಮತ್ತಷ್ಟು ಬಲಿಷ್ಠವಾಗಿ ನಿನ್ನ ಮನಸ್ಸು ನಿಯಂತ್ರಣ ಕಳೆದುಕೊಂಡು ಬಿಡುತ್ತದೆ. ಆದುದರಿಂದ ಅದರ ಬದಲಾಗಿ ಅವುಗಳನ್ನು ತನ್ನಷ್ಟಕ್ಕೆ ತಾನೇ ಬಿಟ್ಟು ಪ್ರತಿಕ್ರಿಯೆಯನ್ನು ನೀಡದೆ ಹೋದರೆ ಕಾಲ ಕಳೆದಂತೆ ಕೆಟ್ಟ ಆಲೋಚನೆಗಳು ಮಸುಕಾಗಿ ನಿನ್ನ ಮನಸ್ಸು ತಿಳಿಯಾಗುತ್ತದೆ ಎಂದು ಗುರುಗಳು ಹೇಳುತ್ತಾರೆ. ಆಗ ಆತನು, ಹೌದು, ನನ್ನ ಕೆಟ್ಟ ಆಲೋಚನೆಗಳಿಗೆ ಪ್ರತಿಕ್ರಿಯೆ ಕೊಟ್ಟರೆ ತಾನೇ, ಅದರ ಬದಲು ಅವುಗಳನ್ನು ನಿರ್ಲಕ್ಷಿಸಿದರೆ ಅವುಗಳು ತಾನಾಗೇ ಮಸುಕಾಗುತ್ತವೆ ಎಂಬ ಅರಿವು ಆತನಲ್ಲಿ ಮೂಡುತ್ತದೆ. ಸ್ನೇಹಿತರೆ, ಪ್ರಪಂಚದಲ್ಲಿ ಅನೇಕ ಜನರನ್ನ ನಾವು ನೋಡ್ತೇವೆ. ಅವರು ತಮ್ಮ ಮನಸ್ಸನ್ನು ಕೆಟ್ಟ ಬೇಡವಾದ ವಿಚಾರಗಳಿಂದ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಪ್ರಯತ್ನಿಸುತ್ತಾರೆ. ಆದರೆ ಅವರು ತಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವಲ್ಲಿ ವಿಫಲರಾಗ್ತಾರೆ. ಯಾವ ವಿಷಯಗಳಿಂದ, ಆಲೋಚನೆಗಳಿಂದ ದೂರ ಅಂತರ ಕಾಯ್ದುಕೊಳ್ಳಬೇಕು ಎಂದುಕೊಳ್ಳುತ್ತೇವೋ ಮತ್ತದೇ ವಿಷಯಗಳು ನೆಮ್ಮದಿಯನ್ನು ಕೆಡಿಸುತ್ತವೆ. ಒಬ್ಬ ವ್ಯಕ್ತಿಯನ್ನು ಕಂಡರೆ ನಿಮಗೆ ಆಗೋದಿಲ್ಲ, ಆತನನ್ನು ಮರೆಯಬೇಕು ಎಂದುಕೊಂಡಾಗ ಆತ ಪದೇ ಪದೇ ನಿಮ್ಮ ನೆನಪಿಗೆ ಬರ್ತಾನೆ. ತಿಳಿಯದಂತೆ ಆತನ ಚಿತ್ರ ಮನಸ್ಸಿಗೆ ಬಂದು ನೆಮ್ಮದಿಯನ್ನು ಕೆಡಿಸುತ್ತದೆ. ಎಷ್ಟೇ ಪ್ರಯತ್ನಿಸಿದರೂ ಅದು ಸಾಧ್ಯವಾಗುವುದಿಲ್ಲ. ಅದು ಪೂರ್ವಕವಾಗಿ ಅಲ್ಲದಿದ್ದರೂ ಮತ್ತೆ ಮತ್ತೆ ಮನಸ್ಸಿನಲ್ಲಿ ಅದರ ಚಿತ್ರ ಮೂಡಿ ಕೆಟ್ಟ ವಿಚಾರಗಳನ್ನು ಮೂಡಿಸಿ ಮನಸ್ಸಿನ ನಿಯಂತ್ರಣವನ್ನು ಕೆಡಿಸಿ ಮೂಡ್ ಆಫ್ ಆಗೋ ಹಾಗೆ ಆಗುತ್ತೆ ಹಾಗೂ will power ಕಡಿಮೆ ಆಗುತ್ತೆ. ಸ್ನೇಹಿತರೆ, ಮನಸ್ಸಿನ ಮೂಲಭೂತ ಅಂಶ ಅಂದರೆ ನೀವು ಯಾವುದನ್ನು ಬೇಡ ಅಂತೀರೋ ಅದೇ ಮನಸ್ಸಿನ ಸ್ವಭಾವ ಆಗುತ್ತೆ, ಅದೇ ಮನಸ್ಸಿನ ಮುಖ್ಯ ವಿಷಯವಾಗುತ್ತೆ. ನೀವು ಮಂಗಗಳ ಬಗ್ಗೆ ಯೋಚಿಸಬಾರ್ದು ಅಂದ್ಕೊಂಡ್ರೆ ನೀವೊಂದು ಪ್ರತಿಜ್ಞೆ ಮಾಡಿ ಇನ್ಮೇಲೆ ಮಂಗಗಳ ಬಗ್ಗೆ ಯೋಚಿಸಲ್ಲ ಅಂತ. ಆದರೆ ಇಡೀ ದಿನ ಅದನ್ನೇ ಯೋಚಿಸ್ತೀರಿ. ಪ್ರತಿಜ್ಞೆ ತೆಗೆದುಕೊಂಡಿಲ್ಲ ಅಂದರೆ ಮಂಗಗಳನ್ನು ನೋಡೋವರೆಗೆ ಬಹುಶಃ ಅದರ ಬಗ್ಗೆ ಯೋಚಿಸೋದೇ ಇಲ್ಲ. ಹಾಗಾಗಿ ನಾನು ಇದನ್ನು ನೋಡಲ್ಲ, ಮಾಡಲ್ಲ ಅಂದರೆ ಮನಸ್ಸಿನಲ್ಲಿ ಅದೇ ತುಂಬಿರುತ್ತೆ. ಇದು ನನಗೆ ಬೇಡ ಅಂದರೆ ಮನಸ್ಸಿನಲ್ಲಿ ಅದೇ ಆಗುತ್ತೆ. ಮನಸ್ಸಿನಿಂದ ಬಲವಂತವಾಗಿ ಒಂದೇ ಒಂದು ಯೋಚನೆಯನ್ನು ತೆಗೆದು ಹಾಕೋಕೆ ಏನೇ ಮಾಡಿದರೂ ಅದು ಇನ್ನೂ ಜಾಸ್ತಿ ಆಗುತ್ತೆ. ಹಾಗಾಗಿ ನಿರ್ದಿಷ್ಟ ಯೋಚನೆಯನ್ನು ಬಲವಂತವಾಗಿ ತೆಗೆದು ಹಾಕೋಕೆ ಆಗಲ್ಲ. ನಮ್ಮ ಕೆಲಸವನ್ನು ಅಚ್ಚುಕಟ್ಟಾಗಿ ಸರಿಯಾದ ಕ್ರಮದಲ್ಲಿ ಮಾಡ್ತಾ ಸಾಧ್ಯವಾದಷ್ಟು ಬೆಸ್ಟಾಗಿ ಮಾಡಿಕೊಂಡು ಮುನ್ನಡೆಯಬೇಕು. ಅಂದರೆ ಸ್ನೇಹಿತರೆ, ಕೆಲಸದ ಮೇಲೆ ಫೋಕಸ್ ಮಾಡಿಕೊಂಡು ಹೋದರೆ ನಮ್ಮಲ್ಲಿ ಬರುವ ಕೆಟ್ಟ ಆಲೋಚನೆಗಳನ್ನು ತೆಗೆದು ಹಾಕ್ಬೋದು. ಕೊನೆಯದಾಗಿ ಒಂದು ಮಾತು, ಹೆಚ್ಚು ಹೆಚ್ಚು ಬೇಕು ಅಂತ ಬಯಸಿದ್ರೆ ಕಡಿಮೆ ಸಿಗುತ್ತೆ, ಅದೇ ಕಡಿಮೆ ನಿರೀಕ್ಷೆ ಮಾಡಿದ್ರೆ ಹೆಚ್ಚು ಹೆಚ್ಚು ಸಿಗುತ್ತೆ. ಸ್ನೇಹಿತರೆ, ಯಾವುದಾದ್ರೂ ಒಂದು ವಿಚಾರವನ್ನು, ಆಲೋಚನೆಯನ್ನು ನಾವು ವಿರೋಧಿಸ್ತಾ ಹೋದರೆ ಮನಸ್ಸು ಅದರ ಆಳಕ್ಕೆ ಹೋಗಿ ಅದರ ವಿರುದ್ಧವಾಗಿ ನಡ್ಕೊಳ್ಳೋದಕ್ಕೆ ಶುರು ಮಾಡುತ್ತೆ. ನಾವು ಯಾವುದನ್ನು ಮರಿಬೇಕು ಅಂತ ಆಲೋಚನೆ ಮಾಡ್ತೇವೋ ಅದರ ಪರವಾಗಿ ಅದು ನಿಂತು ಬಿಡುತ್ತೆ. ಆಗ ಮಾನಸಿಕವಾಗಿ ನಾವು ಕುಗ್ಗುತ್ತೇವೆ. ಮನಸ್ಸನ್ನು ನಮ್ಮ ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ.
ಅದರ ಬದಲಾಗಿ ನಾವುಗಳು ನಮ್ಮ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿಕೊಂಡು ಸಾಧ್ಯವಾದಷ್ಟು ಬೆಸ್ಟ್ ಕೊಡ್ಕೊಂಡು ಮುಂದುವರಿತಿದ್ರೆ ಯಾವುದೇ ಕೆಟ್ಟ ಆಲೋಚನೆಗಳು ಬರೋದಿಲ್ಲ, ಯಾವುದೇ ನೆಗೆಟಿವ್ ಆಲೋಚನೆಗಳು ನಮ್ಮ ಮನಸ್ಸಿನಲ್ಲಿ ಒಕ್ಕೊಳ್ಳೋದಿಲ್ಲ. ಆದುದರಿಂದ ಸ್ನೇಹಿತರೆ, ಸಾಧ್ಯವಾದಷ್ಟು ಖುಷಿಯಾಗಿರಬೇಕು ಅಂದರೆ ನೀವು ಯಾವುದನ್ನು ವಿರೋಧಿಸೋಕ್ಕೆ ಹೋಗಲೇಬಾರ್ದು. ನನ್ನ ಈ ಪ್ರಯತ್ನಕ್ಕೆ ಸದಾ ನಿಮ್ಮ ಬೆಂಬಲ ಇರುತ್ತೆ ಅಂತ ಆಶಿಸ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.